ನಾವು ಮನೆಗೆ ಅಡ್ಗೆಗೆ ಎಲ್ಲ ಎಣ್ಣೆ ಇಲ್ಲೇ ತೊಗೊಳೋದು ಯಾವಾಗ್ಲೂ.
ಹಾಂ
ನಾವು 5 ಲೀಟರ್ಸ್ ತೊಗೊಂತೀವಿ ಕ್ಯಾನು ಎಲ್ಲ.
ಹಾಂ, ಯಾವ ಆಯಿಲ್ ತೊಗೊಂಡ್ರಿ ಸರ್?
ನಾವು ಗ್ರೌಂಡ್ನಟ್ ಆಯಿಲ್, ಕಡಲೆಕಾಯಿ ಎಣ್ಣೆ ಅಡ್ಗೆಗೆ ಇದೇ ಬಳಸೋದು ನಮ್ಮ ಮನೇಲಿ ಯಾವಾಗ್ಲೂ.
ಕಡಲೆಕಾಯಿ ಎಣ್ಣೆ. ಹಾಂ, ಹೌದು.
ಈ ಖಾಲಿ ಆದಾಗೆಲ್ಲ ನಾವು ಇಲ್ಲೇ ತರೋದು. ನಮ್ಮ ಅಮ್ಮನವ್ರು ಇದು ಸ್ಕೂಲ್ ಇಲ್ಲೇ ಇರೋದು, ಬಸವೇಶ್ವರ ಅವರು ಇಲ್ಲೇ ನೋಡಿ ಅವಾಗಿಂದನು, ಅಂದ್ರೆ ಆಯ್ತು 1.5 ಇಯರ್ ಇಂದ ನಾವು ಇಲ್ಲೇ ತಗೊಳ್ಳೋದು.
ಹಾಂ, ಓಕೆ.
ಒಳ್ಳೆ ಕ್ವಾಲಿಟಿ ಇರುತ್ತೆ, ತುಂಬಾ ಹೆಲ್ದಿ ಆಗಿರುತ್ತೆ.
ಹಾಂ,
ದೋಸೆ ಎಲ್ಲ ಚೆನ್ನಾಗಾಗುತ್ತೆ ಇದ್ರಲ್ಲ ಎಣ್ಣೆ ಹಾಕೊಂಡ್ ಮಾಡಿದ್ರೆ.
ಓಕೆ.
ಮುಂಚೆಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಮುಂಚೆ ಎಲ್ಲ ನಾವು ಸಫೋಲಾ ಅದು ಇದು ತರ್ತಿದ್ವಿ.
ಹಾಂ,
ಈ ಇದನ್ನ ಯೂಸ್ ಮಾಡೋದ್ಮೇಲೆ ಇನ್ನು ದೋಸೆಲೆಲ್ಲ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದ್ರ ಮೇಲೆ ಹಾಕಿದ್ರೆ. ನಾನು ಮೇನ್ ಆಗಿ ನಮ್ಮ ಅಮ್ಮಂಗೆ ಇದ್ರಲ್ಲೇ ಮಾಡಕ್ ಹೇಳ್ತೀನಿ ಯಾವಾಗಲೂ.
ಓಕೆ. ನಿಮಗೂ ಅದರ ಅನುಭವ ಆಗಿದೆ.
ಇದೆ ಇದೆ, ಅನುಭವ ಇದೆ.
ಹಾಂ, ಹಾಗಾದ್ರೆ ಏನು ಹೇಳ್ತೀರಿ ಜನಕ್ಕೆ ಈಗ ಲೋ ಕ್ವಾಲಿಟಿ ಆಯಿಲ್ ತಗೊಂಡು ತಗೊಂಡು ಅಭ್ಯಾಸ
ನಮ್ಮ ಮನೇಲಿ ಕ್ವಾಲಿಟಿ ನಾನು ಅದು ಹೇಳಕ್ ಬರಲ್ಲ, ಆದ್ರೆ ಇಲ್ಲಿ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತೀನಿ ನಾನು.
ಚೆನ್ನಾಗಿದೆ.
ಹೌದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಕುತೂಹಲಕ್ಕೊಂದು ಪ್ರಶ್ನೆ, ನಮ್ಮ ಯುವಕರಿಗೆ ಅದು ಒಂದು ಕಾನ್ಫಿಡೆಂಟ್ ಬರಲಿ ಅಂತ. ಎಷ್ಟು ನೀವು ಬಂಡವಾಳದಿಂದ ಶುರು ಮಾಡಿದ್ರಿ, ಈಗ ನಿಮ್ಮದು ಬಿಸ್ನೆಸ್ ವಹಿವಾಟು ಎಷ್ಟಿದೆ ಸರ್ ವರ್ಷಕ್ಕೆ?
ಸರ್, ನಾವು ಇದನ್ನ ಸ್ಟಾರ್ಟ್ ಮಾಡಿದಾಗ ನಮ್ಮ ಕೈಯಲ್ಲಿ ಇದ್ದಿದ್ದು ಒಂದು 15 ಲಕ್ಷ ದುಡ್ಡು ಹಾಕೊಂಡು ಮಾಡಿದ್ದು.
15 ಲಕ್ಷ.
ನಾವು ಯಾವ್ದು ಲೋನು ಗೀನು ಮಾಡಲಿಲ್ಲ. ನಮ್ಮ ಕೈಯಲ್ಲಿದ್ದಂತ ನಮ್ಮ ಸೇವಿಂಗ್ಸ್, ಹಾರ್ಡ್ ಅಂಡ್ ಮನಿ ಅಂತ ಏನ್ ಸೇವಿಂಗ್ ಮಾಡಿ ಇಟ್ಕೊಂಡಿದ್ವಿ, 15 ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದು ಅಷ್ಟಕ್ಕೆ ಇಲ್ಲ, ದಿನೇ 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 ನಾವು ಅದ್ರಲ್ಲಿ ಏನ್ ದುಡಿದ್ವಿ ಇವತ್ತವರೆಗೂ ನಾವು ಬಂದಿದ್ದನ್ನ ಒಂದೊಂದೇ ಒಂದೊಂದೇ ಇಂಪ್ರೂವ್ ಮಾಡ್ತಾ ಇದ್ದೀವಿ.
ಹ್ಮ್ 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 ಇನ್ವೆಸ್ಟ್ಮೆಂಟ್ ಮಾಡಿದ್ರಿ.
ಹೌದು, ಈಗ ನಾನು ಅವಾಗ್ಲೇ ಹೇಳ್ದೆ 2 ಮಿಷಿನ್ ಇತ್ತು.
ಓಹೋ, ಹಾಂ, ಓಕೆ.
ಇವಾಗ ಅದೇ 2 ಮಿಷಿನ್ ಜಾಗಕ್ಕೆ ಅದರಷ್ಟೇ ವ್ಯಾಲ್ಯೂ ಆದಂತ ಇನ್ನೊಂದು ದೊಡ್ಡ ಮಿಷಿನ್ ಹಾಕಿದೀವಿ.
ಹ್ಮ್ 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 ಹ್ಮ್
ಇಬ್ರು ಹುಡುಗರು ಇದ್ರು, ಒಬ್ಬ ಹುಡುಗ ಇದ್ದ, ಇಬ್ರಾದ್ರು, ಇವಾಗ 4 ಜನ 5 ಜನ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಇದಿಷ್ಟೇ ಜಾಗದಲ್ಲಿ ಮೇಂಟೈನ್ ಮಾಡ್ತಿದ್ವಿ.
ಹ್ಮ್
ಈಗ ಬರೇ ಗೋಡೌನ್ ಅಂತ ಇಡೋದಕ್ಕೆ ನಾವು 2 ಬೆಡ್ರೂಮ್ ಮನೆ
ಹ್ಮ್ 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 ಹ್ಮ್
ಮಾಡಿದೀವಿ. ಹಂಗೆ ಈಗ ಮುಂದಕ್ಕೆ ಇದನ್ನೇ ಇನ್ನೊಂದ್ ಕಡೆ ಹಾಕ್ಬೋದಾ ಯೋಚನೆ ಮಾಡ್ತಿದೀವಿ.
ಓಕೆ. ಹಾಂ,
10 ಕಡೆ ಮಾಡ್ಬೇಕು ಅನ್ನೋ ಐಡಿಯಾ ಇಟ್ಕೊಂಡಿದೀವಿ.
ಓಕೆ.
ಅದೇ ದುಡ್ಡಲ್ಲಿ ದುಡಿತಾ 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 ಒಂದೊಂದೇ ಮೆಟ್ಲು ಮೇಲತ್ತಾ ಇದೀವಿ. ನಾನು ಅವಾಗ್ಲೇ ಹೇಳ್ದೆ, 10ಕ್ಕೆ ಸಾವಿರಾರು ಮೆಟ್ಲಿದೆ, ನಾವು ಒಂದು 10 ಮೆಟ್ಲು ಹತ್ತಿದೀವಿ, ಇನ್ನೂ ಇದೆ, ಹತ್ತುತ್ತಾ ಇದ್ದೀವಿ.
ಹಾಂ ಹಾಂ, ಓಕೆ. ಹತ್ತಿದ್ದೀರಿ. ಓಕೆ. ವಾರ್ಷಿಕ ವಹಿವಾಟು ಸರ್
ಸರ್, ಒಂದು ಅಂದಾಜಾಗಿ ಒಂದು 2-2.5 ಕೋಟಿವರೆಗೂ ನಡೆಯುತ್ತೆ.
ಒಂದು ವರ್ಷಕ್ಕೆ?
ಹಾ, ಅಂದ್ರೆ ನೀವು ಇದನ್ನ ಲಾಭ ಅಂತ ತಿಳ್ಕೊಬೇಡಿ, ಇದು ಟೋಟಲ್ ವಹಿವಾಟು.
ಓಕೆ. ವಹಿವಾಟು.
ಟೋಟಲ್ ವಹಿವಾಟು.
ಹಾಂ
ಓ ಏನ್ ಬಿಡಪ್ಪ, 37 ರೂಪಾಯಿ ಲಾಭ ತಗೋಬಿಡ್ತಾರೆ, 1000 ಲೀಟರ್ ಮಾರ್ಬಿಟ್ರೆ 35,000 40,000 ಲಾಭ ಬರುತ್ತಲ್ಲ.
ಹಾಂ ಹಾಂ
ನೀವು ಇನ್ನು ಇದ್ರಲ್ಲಿ ಹಿಡನ್ ಕಾಸ್ಟ್ ಅಂತ ತುಂಬಾ ಇರುತ್ತೆ.
ಹಾಂ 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 ಹಾಂ
ಜನ ಮಾಡೋದೇ ಹೆಂಗೆ, ಬರೇ ಎಣ್ಣೆ ಬಂತು ಎಣ್ಣೆ ಮಾರ್ಬಿಡೋ ರೇಟ್ ಲೆಕ್ಕ ಹಾಕ್ತಾರೆ.
ಹಾಂ ಹಾಂ
ಬ್ಯಾಗ್ ಕೊಡ್ಬೇಕು, ಬಾಟಲ್ ಚೆನ್ನಾಗಿರೋದ್ ಮಾಡಿಸ್ಬೇಕು, ಗ್ರಾಹಕರಿಗೆ ಬಿಲ್ಗಳು ಕೊಡ್ಬೇಕು, ಪ್ರತಿಯೊಂದನ್ನು ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ
ಒಂದ್ಸಲ ಏನೋ ರಿಟರ್ನ್ ಬರುತ್ತೆ, ಡೆಲಿವರಿ ಕೊಡೋದಿರುತ್ತೆ, ಅವೆಲ್ಲ ಹಿಡನ್ ಕಾಸ್ಟ್ಗಳು ತುಂಬಾ ಇರ್ತವೆ.
ಹ್ಞೂ ಹ್ಞೂ
ಇವಾಗ ಇದು ಈ ಮರ ಈಗ ಮಿಷಿನ್ ಹಾಕ್ಬಿಟ್ವಿ ಆಗೋಯ್ತಾ ಇಲ್ಲ.
ಹ್ಞೂ
ಈ 4000 ಕೆಜಿ ಕಡಲೆ ಬೀಜ ಹರಿದ್ರೆ ಮರ ಚೇಂಜ್ ಮಾಡ್ಬೇಕು, ಮರ ಬದಲಾಯಿಸ್ಬೇಕು.
ಹ್ಞೂ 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 ಹ್ಮ್
ಒಂದು ಸಲ ಈ ದೊಡ್ಡ ಮಿಷಿನ್ ಮರ ಬದಲಾಯಿಸ್ಬೇಕು ಅಂದ್ರೆ 10,000 ರಿಂದ 15,000 ಬೇಕು.
ಹ್ಮ್ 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 ಹ್ಮ್.
ಅದು ಕಾಸ್ಟ್ ಒಳಗೆ ಸೇರ್ಕೊಳ್ಳುತ್ತೆ. ಈ ಬರೇ ನಾವು ಅದೇ ಕುರುಡಾಗಿ ಅದ್ರ ಲೆಕ್ಕ ಹಾಕ್ಬಿಡೋದಲ್ಲ, ಇಂಥವು ಬರ್ತವೆ.
ಹಂಗಾರೆ ಎಲ್ಲ ಕಳೆದ ಒಂದು ಅಪ್ರಾಕ್ಸಿಮೇಟ್ ಎಷ್ಟು ಪರ್ಸೆಂಟೇಜ್ ಅಂತ ಇಟ್ಕೋ.
ಸರ್, ಒಂದ್ ನಾ ಹೇಳಿದ್ನಲ್ಲ ಅವಾಗ್ಲೇ, ನಮ್ ವ್ಯಾಪಾರನೇನೆ 10%.
ಹ್ಮ್ ಹ್ಮ್ ಹ್ಮ್.
10%ಿನ ವ್ಯಾಪಾರ ನಂದು, 10% ಲಾಭದ ವ್ಯಾಪಾರ.
ಓಕೆ.
ನಾನು ಡೈರೆಕ್ಟ್ ಆಗಿ ಹೇಳ್ಕೊತೀನಿ, 10%ಿನ ವ್ಯಾಪಾರ.
ಹಾ
ಕೆಲವು ತಿಂಗಳು 8 ಸಿಕ್ಕಿದೆ, ಕೆಲವೊಂದು ತಿಂಗಳು 12 ಸಿಕ್ಕಿದೆ.
ಹಾ.
ಹಂಗೆ ವ್ಯಾಪಾರ ಚೆನ್ನಾಗದಾಗ ಕೆಲವೊಂದೊಂದ್ಸಲ ಸೀಡ್ಸ್ ಕಮ್ಮಿ ರೇಟಿಗೆ ಸಿಕ್ಕಿದಾಗ 1-2% ಜಾಸ್ತಿ ಸಿಗುತ್ತೆ. ಸೀಡ್ಸ್ ರೇಟ್ ಜಾಸ್ತಿ ಆದಾಗ 1-2% ಕಮ್ಮಿನೂ ಸಿಕ್ಕಿದೆ.
ಹ್ಮ್.
ಬಟ್ ನನ್ನ ಆದಾಯ 10% ಅಂತ ಅನ್ಕೊಳ್ಳಿ. ನನಗೆ ಏನ್ ವಹಿವಾಟು ನಡೆಯುತ್ತೆ ಒಂದು 10% ಆದ್ರೂ ಭಗವಂತ ನನಗೆ ಕೊಡ್ತಾನೆ.
ಈಗ ಹಿಂತಿರುಗಿ ನೋಡಿದಾಗ ಏನ್ ಅನ್ಸುತ್ತೆ ಸರ್, ಆ ದಿನಗಳು ಮೊದಲನೇ ದಿವಸ ಶುರು ಆದಾಗ ಏನ್ ಹೆಂಗಿತ್ತು, ಇವತ್ತು ಏನ್ ಅನಿಸ್ತಾ ಇದೆ?
ಇಲ್ಲ, ಅವತ್ತು ನಮ್ಗೆ ಆಗುತ್ತೋ ಆಗಲ್ವೋ ಎಲ್ಲಾರ ತರ ಹುಂಬತನ ಇರ್ಲಿಲ್ಲ.
ಹಾ ಹಾ ಹಾ
ನಾನು ಮಾಡ್ಬಿಡ್ತೀನಿ, ಆಗ್ಬಿಡುತ್ತೆ ಇಷ್ಟೇ ಅಂತೆ, ಯೂಟ್ಯೂಬ್ ನೋಡ್ಬಿಟ್ಟು ಫೇಸ್ಬುಕ್ ನೋಡ್ಬಿಟ್ಟು ಅವ್ನ್ ಯಾರೋ ಮಾಡೋ ನಾವಾಗಲ್ವಾ ಅಂತ ಬಂದವರಲ್ಲ ನಾವು.
ಹಾ ಹಾ.
ನಾವು ಮಾಡಕ್ಕಿಂತ ಮುಂಚೆ 6 ತಿಂಗಳು ಪ್ರಿಪೇರ್ ಮಾಡಿದ್ವಿ.
ಓಕೆ.
ನಾನು ಕೊಯಮತ್ತೂರ್ಗೆ 2 ಸಲ 3 ಸಲ ಹೋಗಿದ್ದೆ.
ಹ್ಮ್
ನಾನು ಬೆಂಗಳೂರಿನಲ್ಲಿ ಒಂದು 20 ಇಂಥ ಗಾಣದ ಅಂಗಡಿಗಳನ್ನ ಸುತ್ತಿದ್ವಿ.
ಹ್ಮ್
ಒಂದ್ 20 ಕಡೆ ಎಣ್ಣೆ ತಗೊಂಬಂದ್ ತಿಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೇನ್ ಟೇಸ್ಟ್ ಇರುತ್ತೆ, ಅದಕ್ಕೇನ್ ಟೇಸ್ಟ್ ಇರುತ್ತೆ, ಅವ್ರ ಹೆಂಗ್ ಮಾಡ್ತಾರೆ, ಇವ್ರ ಹೆಂಗ್ ಮಾಡ್ತಾರೆ, ಪ್ರತಿಯೊಂದು. ಇವತ್ತು ಹೋಗಿದ್ದ ಅಂಗಡಿ ನಾಳೆ ಹೆಂಗಿರುತ್ತೆ, ಕ್ಲೀನ್ ಹೆಂಗಿರುತ್ತೆ, ಆಚೆ ಹೆಂಗ್ ಓಡಾಡ್ತೀವಿ, ಒಳಗೆ ಹೆಂಗ್ ಓಡಾಡ್ತೀವಿ. ಈಗ ನೀವ್ 2 ವರ್ಷದ ಮುಂಚೆ ಬಂದಾಗ್ಲೂ ನನ್ನ ಅಂಗಡಿ ಎಷ್ಟು ಕ್ಲೀನ್ ಆಗಿತ್ತು, ಇವತ್ತು ಅಷ್ಟೇ ಕ್ಲೀನ್ ಆಗಿದೆ.
ಈಗಲೂ ಹೌದು ಹೌದು.
ಎಣ್ಣೆ ಅಂಗಡಿ ಅಂತ ಎಲ್ಲೂ ನಿಮ್ಗೆ ಅದು ಎಣ್ಣೆ ಕೂತ್ಕೊಂಡಿಲ್ಲ, ಅಂಟಾಗಿಲ್ಲ.
ಹ್ಮ್. ಹೌದು
ಅದೇ ಗೋಡೆ ಬೆಳ್ಬೆಳ್ಳ ಕಾಣುತ್ತೆ, ಅದೇ ನೆಲ ಹಂಗೆ ಕಾಣುತ್ತೆ.
ಹೌದು.
ಅದನ್ನ ಮೇಂಟೈನ್ ಮಾಡ್ಬೇಕು.
ಓಕೆ.
ಪ್ರತಿಯೊಂದ್ ದಿನಾನು ಕಲಿಯೋದಿರುತ್ತೆ, ಪ್ರತಿಯೊಂದ್ ದಿನ ಕಲಿಯೋದಿರುತ್ತೆ.
ಹಾಂ.
ಪ್ರತಿದಿನ ಕಲಿಬೇಕು, ಪ್ರತಿದಿನ ಬೆಳಿಬೇಕು. ಒಂದೇ ಸಲ ಬೆಳೆಯಕ್ಕೂ ಆಗಲ್ಲ, ಒಂದೇ ಸಲ ಕಲಿಯಕ್ಕೂ ಆಗಲ್ಲ. ಸರ್, 5 ಲೀಟರ್ ಇದ್ದಾಗ್ಲೂ ಇದೇ ಮನಸ್ಥಿತಿ ಇರಬೇಕು, 500 ಲೀಟರ್ ಮಾರಿದ್ರು ಇದೇ ಇರಬೇಕು, 5000 ಲೀಟರ್ ಮಾರಿದ್ರು ಇದೇ ಇರಬೇಕು.
ಹ್ಮ್ ಹ್ಮ್.
ಒಂದು ಬಿಸ್ನೆಸ್ ನಡೆಸೋದು, ಒಂದು ವ್ಯಾಪಾರ ಅಂತ ಅಂದ್ರೆ, ನಾನು 5 ಲೀಟರ್ ಮಾರ್ತಿದ್ದವನು ಇವತ್ತು 500 ಬಂದಿದ್ದೀನಿ ಬಿಡಪ್ಪ, ಆರಾಮಾಗಿ ಮಲ್ಕೊಂಬಿಡೋಣ, ಯಾರಿಗೋ ಬಿಟ್ಬಿಡೋಣ, ಅವ್ನು ಇಷ್ಟು ಕೊಟ್ಬಿಡ್ಲಿ ಅನ್ನಂಗಿರ್ಬಾರ್ದು.
ಹಾ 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 ಹಾ
ಪ್ರತಿಯೊಂದು ಕಸ್ಟಮರು ಅವತ್ತಿಂದ ಬರೋರು, ಹೊಸ್ದಾಗ್ ಬರೋರ್ನ ಕೂಡ್ಸಿ ಅವ್ರಿಗೆ ಸಮಾಧಾನ ಆಗೋಷ್ಟು ಮಾತಾಡ್ಸಿ ಅವ್ರಿಗೆ ಏನ್ ಬೇಕು ಎಕ್ಸ್ಪ್ಲೈನ್ ಮಾಡಿ ಕೊಟ್ಟು ಕಳಿಸ್ಬೇಕು.
ಹಾ. ಓಹೋ.
ವ್ಯಾಪಾರ ಮಾಡೋದು ಅಂತಂದ್ರೆ ನನ್ ವಸ್ತು ಮಾರೋದು ಅಂತಲ್ಲ, ಒಂದು ವಿಶ್ವಾಸ ಬೆಳೆಸೋದನ್ನ ವ್ಯಾಪಾರ ಮಾಡೋದು ಅಂತಾರೆ.
ಹಾ.
ಅವ್ರ ವಿಶ್ವಾಸ ಗಳಿಸ್ಬೇಕು ನಾವು.
ಓಹೋ.
ಸ್ಯಾಫ್ಲವರು, ಮಸ್ಟರ್ಡು, ಇದು flax seed, niger, coconut oil, almond oil, white sesame, black sesame, castor oil, virgin coconut oil.
ಕೊಡಿ ಇದಾ?
ಕಾಣಿದೆಯಾ?
ಹಾ ಸರ್. ಇವಾಗ ಕಸ್ಟಮರಿಗೆ ಕಾಲ್ ಲೀಟರ್ ಬೇಕು ಅಂದ್ರೆ ಕಾಲ್ ಲೀಟರ್ ಕೊಡ್ತೀವಿ, ಅರ್ಧ ಲೀಟರ್ ಬೇಕು ಅಂದ್ರೆ ಅರ್ಧ ಲೀಟರ್ ಕೊಡ್ತೀವಿ, 1 ಲೀಟರ್ ಬೇಕು ಅಂದವ್ರಿಗೂ ಇರುತ್ತೆ. ಕೆಲವೊಂದು ಸಲ ಅವ್ರದೇ ಕ್ಯಾನ್ ತಗೊಂಡ್ ಬರ್ತಾರೆ, ಹಾಕೊಡ್ತೀವಿ. ಕ್ವಾಲಿಟಿ ವೈಸ್ ಇವತ್ತಿಗೂ 5 ಲೀಟರ್ ಮಾರೋವಾಗ್ಲೂ ನಾನು ಕಸ್ಟಮರ್ಸ್ಗೆ ಹೇಳ್ತಿದ್ದೆ, ಬನ್ನಿ ಇಲ್ಲಿ ಏನೇನ್ ಸೀಡ್ಸ್ ಇದೆ ನೋಡಿ, ಅರಿಯೋದನ್ನ ನೋಡಿ ನೀವು ಆಯಿಲ್ ತಗೊಂಡೋಗಿ, ಬೇರೆ ತರ ಅಲ್ಲ. ಈಗಲೂ ಅದೇ ಹೇಳ್ತೀನಿ ನಾನು, 500 ಲೀಟ್ರು, 500 kg, 1000 kg seeds ಹರಿದ್ರು ಇವತ್ತು ನಾವ್ ಹೇಳೋದು ಅದನ್ನೇನೆ, ಬನ್ನಿ ನೀವು ಏನ್ ಸೀಡ್ಸ್ ಬೇಕು, ಏನ್ ಎಣ್ಣೆ ಬೇಕು, ಸೀಡ್ಸ್ ಚೆಕ್ ಮಾಡ್ಕೊಳ್ಳಿ, ನೋಡಿ ಮಾಡಿ ಆಮೇಲೆ ತಗೊಂಡೋಗಿ ಅಂತ.
ಓ, ಅವ್ರ ಎದುರಿಗೆ ಪ್ರತ್ಯಕ್ಷವಾಗಿ.
ಹೌದು, ಪ್ರತಿಯೊಬ್ರು ಅವರು ನಾವು ಇಲ್ಲಿ ಬಂದು ನಮ್ಮ ಪ್ರೊಡಕ್ಷನ್ ನೋಡಿ ಆಮೇಲೆ ಆಯಿಲ್ ಪರ್ಚೇಸ್ ಮಾಡ್ಕೊಂಡವ್ರು ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್ ಓ
ಫಸ್ಟ್ ಅದೆಲ್ಲ ಮಾಡ್ಕೊಂಡಿರೋರ್ಗೆ ಇವಾಗ ನಂಬಿಕೆ, ಎಲ್ಲೋ ಕುತ್ಕೊಂಡು ಆರ್ಡರ್ ಮಾಡ್ತಾರೆ ಆ ತರ.
ಹಾ ಓಕೆ, ಅಂದ್ರೆ ಮೊದಲು ವಿಶ್ವಾಸ ಬೆಳೆಸ್ಬೇಕು, ನಂಬಿಕೆ ಬೆಳೆಸ್ಬೇಕು.
ಹೌದು, ವಿಶ್ವಾಸ, ನಂಬಿಕೆ, ಕ್ವಾಲಿಟಿ ಅನ್ನೋದು ಇರುತ್ತಲ್ಲ, ಕ್ವಾಲಿಟಿ ಅನ್ನೋದು ಯಾವತ್ತೂ ಕಾಂಪ್ರಮೈಸ್ ಆಗ್ಬಾರ್ದು.
ಹ್ಮ್ ಹ್ಮ್
ಕಾಂಪ್ರಮೈಸ್ ಆಗದೆ ಇರೋದು ಒಂದೇ ಒಂದು ನಮ್ಮಲ್ಲಿ ಉಳಿಸ್ಕೊಂಡಿರೋದು ಅಂತ ಅಂದ್ರೆ, ಯಾವುದೇ ಚೇಂಜ್ ಆಗಿಲ್ಲ, ಒಂದು ಟ್ಯಾಗ್ ಲೈನ್ ಚೇಂಜ್ ಆಗದೆ ಇರೋದೇನಂದ್ರೆ ಕ್ವಾಲಿಟಿ.
ಕ್ವಾಲಿಟಿ.
ಕ್ವಾಲಿಟಿ ಅನ್ನೋದು ಒಂದು ಟ್ಯಾಗ್ ಲೈನ್ ನಮ್ದು.
ಹಾ
ಕ್ವಾಲಿಟಿ ಇರೋದು ಕಸ್ಟಮರ್ ಸರ್ವಿಸಿಗೆ ನಾವು ಕ್ವಾಲಿಟಿ ಅನ್ನೋದು ಕೊಡ್ತೀವಿ. ಅದು ಅವತ್ತಿಂದ ಇವತ್ತವರೆಗೂ ಚೇಂಜ್ ಮಾಡ್ಕೊಂಡಿಲ್ಲ.
ಸರ್, ಇನ್ನೊಂದು ಪ್ರಶ್ನೆ, ಇದು ನಮ್ಮೆಲ್ಲರ ಪ್ರಶ್ನೆ ಇದೆ ಆಕ್ಚುಲಿ. ಸರ್, ಮಾಡ್ಬೇಕಂದ್ರೆ ಗಾಣದ ಎಣ್ಣೆ ಗಾಣದ ಮಿಷಿನ್ ತರ್ತೀವಿ, ಒಂದು ಜಾಗ ನೋಡ್ತೀವಿ, ಆದಷ್ಟು ಒಳ್ಳೆ ಜಾಗನೇ ನೋಡ್ತೀವಿ, ಆಮೇಲೆ ನೀವು ಹೇಳ್ದಂಗೆ ಕ್ವಾಲಿಟಿನೂ ಮಾಡ್ತೀವಿ, ಎಲ್ಲವನ್ನು ಮಾಡ್ತೀವಿ. ಆದರೂ ಎಲ್ಲೋ ನನಗೆ ಮಾರ್ಕೆಟಿಂಗ್ ಸಿಗ್ತಿಲ್ಲ, ಆಗ್ತಿಲ್ಲ ಅನ್ನೋದು ತುಂಬ ಜನಗಳಲ್ಲಿದೆ. ಇದನ್ನ ಹೇಗೆ ಸರ್?
ಸರ್, ಪ್ರಾಬ್ಲಮ್ ಏನಂತ ಅಂದ್ರೆ ಮಾರ್ಕೆಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ ಕೊಡ್ತೀವಿ ನಾವು, ತುಂಬಾ ಅಂತ ಏನಿಲ್ಲ, ಅದಕ್ಕೂ ಒಂದು ಲಿಮಿಟೇಷನ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹಾ
ಈಗ ಪಾಂಪ್ಲೆಟ್ ಹಾಕಿಸ್ತೀವಿ, ಅದಕ್ಕೊಂದು ಲಿಮಿಟೇಷನ್ ಇದೆ.
ಹಾ
ನಾವು ಜನದ್ ಹೋಗಿ ಒಂದು ಕ್ಯಾಂಪ್ ಮಾಡ್ತೀವಿ, ಅದಕ್ಕೂ ಒಂದು ಲಿಮಿಟೇಷನ್ ಇದೆ.
ಹ್ಮ್
ಯಾವುದೋ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಕೂತ್ಕೊಂಡು ಕ್ಯಾಂಪ್ ಹಾಕ್ತೀವಿ, ಅದು ಒಂದು ಲಿಮಿಟೇಷನ್ ಇದೆ.
ಓ, ಇದನ್ನೆಲ್ಲ ಮಾಡಿದ್ದೀರಿ ನೀವು?
ಹೌದು, ಅದಕ್ಕೂ ಒಂದು ಲಿಮಿಟೇಷನ್ ಇದೆ.
ಹಾ ಹಾ
ಡಿಜಿಟಲ್ ಪ್ಲಾಟ್ಫಾರ್ಮಿಗೆ ಬಂದಿರ್ತೀವಿ, ಅದಕ್ಕೂ ಒಂದು ಲಿಮಿಟೇಷನ್ ಇರುತ್ತೆ.
ಓಕೆ.
ಯೂಟ್ಯೂಬ್ಸ್ ಮಾಡ್ತಾರೆ ಎಷ್ಟೋ ಜನ. ಇವಾಗ ನೀವು ಬಂದು ನಮಗೆ ಮಾಡ್ಕೊಟ್ರಿ, ಈ ತರದಿಂದನೂ ಸಪೋರ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಹತ್ತಾರು ವಿಡಿಯೋಸ್ ಮಾಡ್ಕೊಟ್ಟಿದ್ದಾರೆ ನನಗೆ, ಅದರಿಂದನೂ ಸಪೋರ್ಟ್ ಆಗಿದೆ.
ಹ್ಮ್ ಹ್ಮ್
ಅದು ಬಿಟ್ಟು ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಎಲ್ಲಾದ್ರಲ್ಲೂ ಮಾರ್ಕೆಟಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ
ಎಲ್ಲಾ ತರನೂ ಇರುತ್ತೆ ಮಾರ್ಕೆಟಿಂಗು. ಮೌತ್ ಟು ಮೌತ್ ಹೋಗಿ ಮನೆ ಮನೆಗೂ ಪಾಂಪ್ಲೆಟ್ ಕೊಟ್ಟು ರಿಕ್ವೆಸ್ಟು ಮಾಡಿದೀವಿ ನಾವು. ಎಷ್ಟೋ ಕಡೆ ಮನೆ ಮನೆಗೂ ಪಾಂಪ್ಲೆಟ್ ತಲುಪಿಸಿದೀವಿ. ಅಂದ್ರೆ ನಾವು ರೀಚ್ ಆಗ್ಬೇಕು ಫಸ್ಟು, ನಾವು ರೀಚ್ ಆಗ್ಬೇಕು ಜನಕ್ಕೆ.
ಓಕೆ ಹಾ
ಜನಕ್ಕೆ ರೀಚ್ ಆದಾಗ ಅವ್ರಿಗೆ ಗೊತ್ತಾಗತ್ತೋ, ನಮ್ಮ ಏರಿಯಾದಲ್ಲಿ ಇಂಥದ್ದೊಂದು ಅಂಗಡಿ ಇದೆ, ನಮ್ಮೂರಲ್ಲಿ ಒಂದು ಇಂಥದ್ದೊಂದು ಅಂಗಡಿ ಇದೆ.
ಹಾ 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 ಹಾ
ನಾನು ಅಂಗಡಿ ತೆಗ್ದೆ ಕೂತ್ಕೊಂಡೆ ಅಂದ್ರೆ ಆಗಲ್ಲ.
ಓಕೆ ಹಾ ನೀವು ಎಷ್ಟೋ ಒಳ್ಳೆ ಕ್ವಾಲಿಟಿ ಮಾಡಿದ್ರು ಕೂಡ ಮಾರ್ಕೆಟಿಂಗ್ ಗೊತ್ತಾಗದೆ ಸೇಲ್ಸ್ ನಡೆಯಲ್ಲ.
ಹೌದು ಸರ್, ನೀವು ಕ್ವಾಲಿಟಿ ಕೊಡ್ತಿದ್ದೀನಿ ಅಂತ ಗೊತ್ತಾಗದೆ ನೀವು ಹೋಗಿ ಜನಕ್ಕೆ ರೀಚ್ ಆದಾಗ, ಜನನೇ ಬರ್ದೇ ಹೋದ್ರೆ ನೀವು ಕ್ವಾಲಿಟಿ ಕ್ವಾಂಟಿಟಿ ಏನ್ ಇಟ್ಕೊಂಡ್ರು ಏನೂ ಆಗಲ್ಲ.
ಹಾ ಓಕೆ ಹಾ ಓ
ಜನ ಬರ್ಬೇಕು, ನೀನ್ ಕ್ವಾಲಿಟಿ ಫುಡ್ ಕೊಡ್ತಿದ್ಯಾ ಅಂತ ಅವ್ರಿಗೆ ಹೇಳ್ಬೇಕು.
ಹಾ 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 ಈಗ ಏ ಇಲ್ಲ ಅವ್ರಿಗೇನ್ ಗೊತ್ತಾಗುತ್ತೆ, ನಾನು ಒಳ್ಳೇದೇ ಮಾಡಿದೀನಿ ಅಂದ್ರೆ ಇಲ್ಲ, ನೀನ್ ಒಳ್ಳೇದ್ ಮಾಡಿದ್ರು ಹೇಳ್ಬೇಕು ಅದನ್ನ.
ಅವಾಗ ನೀನ್ ಕ್ವಾಲಿಟಿ ಸರ್ಟಿಫೈ. ಫಸ್ಟ್ ನಾವು ಜನಕ್ಕೆ ರೀಚ್ ಆಗ್ಬೇಕು, ನಂತರ ಜನ ಅವ್ರಾಗ ಅವರೇ ಬರ್ತಾರೆ, ಅವ್ರಾಗ ಅವರೇ ಜನನ್ ಕರ್ಕೊಂಡ್ ಬರ್ತಾರೆ.
ಹಾ
ಈಗ ನನಗಾಗಿದ್ದು ಅಷ್ಟೇನೆ.
ಹಾ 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 ಹೌದು.
ಫಸ್ಟ್ ನೀವು ಇವಾಗ ಯೂಟ್ಯೂಬ್ ಮಾಡ್ಕೊಟ್ಟಾಗ ನಾವು ಜನಕ್ಕೆ ರೀಚ್ ಆದ್ವಿ.
ಹ್ಮ್
ಇವತ್ತಿಗೂ ನನ್ಗೆ 2 ವರ್ಷದಿಂದ ಎಷ್ಟೋ ನೂರಾರು ಜನ ಕಸ್ಟಮರ್ಸು ಅವ್ರ ಅಕ್ಕಪಕ್ಕದ ಮನೆಯವ್ರನ್ನ, ಅವ್ರ ರಿಲೇಷನ್ನ, ದೂರದ ಸಂಬಂಧಿಗಳನ್ನ, ಕೊಲೀಗ್ಸ್ನ ಇಂಥ ಕಡೆ ಹೋಗಿ ಎಣ್ಣೆ ಸಿಗುತ್ತೆ ಅಂತಾರೆ, ಇಂಥ ಕಡೆ ಹೋಗಿ ಎಣ್ಣೆ ಸಿಗುತ್ತೆ ತಗೊಂಡ್ ಬಾ, ಒಂದು ಹರಳೆಣ್ಣೆನ್ ಕೂಡ ಹೋಗಿ ಅಲ್ಲಿ ತಗೊಂಡ್ ಬಾ, ಒಂದ್ ಬೆಲ್ಲದ ಪೌಡ್ರನ್ನ ಅಲ್ಲಿ ಹೋಗಿ ತಗೊಂಡ್ ಬಾ ಅಂತಾರೆ, ತುಪ್ಪ ಹೋಗಲ್ಲಿ ತಗೊಂಬಾ ಅಂತಾರೆ, ಕಡಲೆಕಾಯಿ ಎಣ್ಣೆ ಅಲ್ಲಿ ಹೋಗಿ ತಗೊಂಬಾ ಅಂತಾರೆ, ಅಡ್ಗೆಗೆ ತಿನ್ನು ಉಪಯೋಗ ಆಗುತ್ತೆ ಅಂತಾರೆ, ನಂಗೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆ ನೀನು ಹೋಗ್ತೀನಿ ನಿಂಗೆ ಕಮ್ಮಿ ಆಗುತ್ತೆ ಅಂತ ಕಳ್ಸಿರೋರು ಇದ್ದಾರೆ.
ಹ್ಮ್ ಹ್ಮ್ ಓಕೆ. ಹಾ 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 ಓಕೆ. ಓಕೆ.
ಈ ತರ.
ಹೇಳಿ ಸರ್, ಯಾವಾಗಿಂದ ತಗೋತಿದ್ರಿ, ಏನು ಹೇಗೆ ಅನ್ಸುತ್ತೆ?
ಇದಾಗಲೇ 5 ಮಂತ್ಸಿಂದ ತಗೋತಾ ಇದೀವಿ ನಾವು.
5 ಮಂತ್ಸ್ ಇಂದ.
5 ಮಂತ್ಸ್.
ಏನ್ ಅನ್ಸುತ್ತೆ?
ಚೆನ್ನಾಗಿದೆ, ಅದಕ್ಕಿಂತ ಒಳ್ಳೆ ಇದಿದೆ.
ಮೊದ್ಲೇ ಯಾವ ಆಯಿಲ್ ಯೂಸ್ ಮಾಡ್ತಿದ್ರಿ?
ಕೋಕೋನೆಟ್ಟು, ಇನ್ನು ಬೇರೆ ಯಾವ ಇದೆ ಎಲ್ಲಾನು ಟ್ರೈ ಮಾಡಿ ಈಗ.
ಹಾ, ಅಡಿಗೆಗೆ.
ಹೌದು,
ಹಾ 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 ಹಾ. ಈಗ ಈ ಕುಸುಬೆ ಎಣ್ಣೆ ಯೂಸ್ ಮಾಡೋದ್ರಿಂದ ಏನ್ ಅನ್ಸಿದೆ ನಿಮ್ಗೆ?
ಚೆನ್ನಾಗಿದೆ, ಒಳ್ಳೆ ಹೆಲ್ತ್ಗೆ ಒಳ್ಳೇದು, ಚೆನ್ನಾಗಿ ಒಳ್ಳೆ ಇದಿದೆ.
ಹಾ
ಆ ಥರ ಬೇರೆ ಎಣ್ಣೆ ಥರ ಇಲ್ಲ ಇದು.
ಹಾ
ಈ ಇದೇ ಬೇರೆ ಥರ ಇದೆ ಅದು.
ಹಾ. ಈಗ ಅಭ್ಯಾಸ ಆಗ್ಬಿಟ್ಟಿದೆ ಸರ್, ಸುಮಾರು ವರ್ಷಗಳಿಂದ ಬೇರೆ ಬೇರೆ ಎಣ್ಣೆ ಯೂಸ್ ಮಾಡಿ, ಯಾಕೆ ಬದಲು ಮಾಡ್ಬೇಕಂತ ಯಾವಾಗ ಅನಿಸ್ತು ನಿಮ್ಗೆ?
ಓ, ಅಭ್ಯಾಸ ಎಲ್ಲ ಮಿಕ್ಸು, ಇದು ಮಿಕ್ಸು, ಎಲ್ಲಾನು ಮಿಕ್ಸು. ಆಯಿಲೇ ಒಂಥರ ವಾಸನೆ ಬರೋದು ಇದಕ್ಕೆ ಬಿಟ್ಟಾಗ, ಕಾಯ್ದಾಗ.
ಹಾ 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 ಹಂಗೆ.
ಇದು ಆ ಥರ ಅಲ್ಲ, ಅದೇ ಅದೇ ಫ್ಲೇವರ್ ಇರುತ್ತೆ. ಹೆಲ್ತಿಗೆ ಏನು ಬೇಕು ಆಫ್ಟರ್ 40 ನಮ್ಮ ಕೈಲಿರುತ್ತೆ ಎಲ್ಲಾನು.
ಹಾ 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 ಒಳ್ಳೆ ಮಾತು ಹೇಳಿದ್ರಿ.
ಅದನ್ನ ಕ್ಯಾಶ್ ಮಾಡ್ಕೊಂಡು ನಮ್ಗೆ ಏನ್ ಮಾಡಬೇಕು, ಏನ್ ಕೊಡ್ಬೇಕು ಮನೆಗೆ, ಆರೋಗ್ಯಕ್ಕೆ ಏನ್ ಮಾಡ್ಕೋಬೇಕು, ಅದನ್ನ ನಾವು ಮಾಡ್ಕೋಬೇಕಲ್ಲ.
ಹಾ ಹಾ ಓಕೆ. ನಿಸರ್ಗದವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಒಂದು ಒಳ್ಳೆ ಇದನ್ನ ಜನಗಳಿಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬಾ ಒಳ್ಳೇದು.
ಹ್ಮ್ ಹ್ಮ್
ಇನ್ನೂ ಅವೇರ್ನೆಸ್ ಬರಬೇಕು ಬಹಳ ಜನಕ್ಕೆ ಅನ್ಸುತ್ತೆ.
ಹ್ಮ್. ಹಂಗಾದ್ರೆ ಇಲ್ಲಿ ಮಹೇಶ್ ಮಸಾಳ್ ಸರ್ ಅನ್ನೋರು ಇದಾರೆ ಸರ್, ನನ್ಗೆ ಅವ್ರ ಮಾತು ನೆನಪಾಗ್ತದೆ. ನಿಮ್ಮನ್ನೇ ನೀವು ಮಾರಿಕೊಳ್ಳುವ ಕಲೆ ಇಲ್ಲ ಅಂದ್ರೆ ನೀವು ಮಾರ್ಕೆಟಿಂಗ್ ಮಾಡಕ್ಕಾಗಲ್ಲ ಅಂತ ಅಲ್ವಾ?
ಹೌದು,
ಅಂದ್ರೆ ಅಷ್ಟು ಚಾಕಚಕ್ಯತೆ ಮಾರ್ಕೆಟ್ ಅಲ್ಲಿ ಬೇಕು ಅಂತ ಅಲ್ವಾ?
ಬೇಕು
ಆಮೇಲೆ ಇನ್ನೊಂದು ಹೇಳ್ತಾ ಇದ್ರಿ ಸರ್, ನಾವು ವಿಡಿಯೋ ಮಾಡಿದ್ಮೇಲೆ ಉತ್ತರ ಕರ್ನಾಟಕದವ್ರಿಗೆ ಸುಮಾರು ಜನ ನೀವು ಹೆಲ್ಪ್ ಮಾಡಿದ್ರಿ ಅಂತ ನನಗೂ ಹೇಳಿದ್ರು. ಯಾವ ತರದ ಪ್ರಶ್ನೆಗಳು ನಿಮಗೆ ಬರ್ತಿತ್ತು ಸರ್?
ಸರ್. ಅದೇ ಈಗ ನೀವು ಲಾಸ್ಟ್ ಟೈಮ್ ಮಾಡ್ಕೊಟ್ಟಾಗ ನಮ್ಮ ಎಣ್ಣೆ ಮಾರ್ಬೇಕು ಅಂತ ಏನ್ ನೀವು ಮಾಡ್ಕೊಡ್ಲಿಲ್ಲ.
ಹೌದು ಹೌದು.
ಜನ ಈ ತರದ ವ್ಯಾಪಾರ ಶುರು ಮಾಡ್ಬೇಕು ಅಂದ್ರೆ ಹೇಗೆ, ಏನು, ಏನೇನ್ ಮಾಡ್ಬೇಕು ಅಂತ ಮಾಡ್ಕೊಟ್ಟಿದ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಸುಮಾರು ನೂರಾರು ಕಾಲ್ಸ್ ಬಂತು ನನಗೆ, ಸರ್ ನಾವು ಮಿಷಿನ್ ತಗೋಬೇಕು, ನಾನು ಇಂಥ ಈಗ ಚಿತ್ರದುರ್ಗ, ರಾಯಚೂರು, ಬಿಜಾಪುರದಿಂದ ಎಷ್ಟೋ ಜನ ಬಂದು ನಮ್ಮ ಮಿಷಿನ್ಗಳು ನೋಡ್ಕೊಂಡು ಮಾಡ್ಬೇಕಾ ಮಾಡಬಾರ್ದಾ ಅಂತ ಎಷ್ಟೋ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ನಾನು ಅವ್ರಿಗೆ ಎಷ್ಟೋ ಸಲ ಹೇಳಿದೀನಿ, ನೀವು ಮಾಡೋದಾದ್ರೆ ಹೇಗ್ ಮಾಡ್ಬೇಕು, ನೀವು ಮಾಡೋದ್ ಬಿಟ್ರು ಯಾಕೆ ಬಿಡಬೇಕು, ಯಾಕೆ ಬಿಡಬೇಕು?
ಹ್ಮ್ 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 ಹಾ ಹಾ, ಬಿಟ್ಟರು ಯಾಕೆ ಬಿಡಬೇಕು? ಓಹೋ.
ಯಾಕೆಂದ್ರೆ ನನ್ನ ಹತ್ರ ಬಂದ್ರು ಅಂದ ತಕ್ಷಣ ಏ ಆಯ್ತು ಹೋಗಿ ಮಾಡ್ಬಿಡಿ ಅಂತ ಕಳಿಸ್ಬಿಟ್ಟು ಅವ್ರನ್ನ ನಡ್ನೀರಲ್ಲಿ ಕೈ ಬಿಡಬಾರ್ದು, ಕೈ ಬಿಡಬಾರ್ದು.
ಹಾ ಓಕೆ. ಹಾ ಹಾ
ಒಂದು ಸಲ ನೀವು ವ್ಯಾಪಾರಕ್ಕೆ ಅಂತ ನಿಂತ್ರೆ ಒಂದು ಸಕ್ಸಸ್ ಕಾಣ್ಬೇಕು, ಒಂದು ಸಕ್ಸಸ್ ಕಾಣ್ಬೇಕು.
ಹಾ ಓಕೆ.
ಇವಾಗ ನಾನೊಂದು 5-6 ಬಿಸ್ನೆಸ್ ಸ್ಟಾರ್ಟಪ್ಸ್ ಇದಾವೆ ನಮ್ಮ, ಡಯಾಗ್ನೋಸ್ಟಿಕ್ ಸೆಂಟರ್ ಇದೆ, ಇನ್ನೊಂದು ಕ್ಲಿನಿಕ್ಸ್ ಇದಾವೆ, ಇದಿದೆ, ಫುಡ್ ಇಂಡಸ್ಟ್ರಿ ಇದೆ, ಕನ್ಸ್ಟ್ರಕ್ಷನ್, ಈ ತರ ಏನೇ ಒಂದು ನಾವು ಸ್ಟಾರ್ಟ್ ಮಾಡಿದ್ರು ಎಲ್ಲಾನು ಸಕ್ಸಸ್ ಮಾಡಿದೀವಿ.
ಹಾ ಹ್ಮ್ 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 ಓಕೆ. ಹಾ
ಎಲ್ಲಾನು ನಾವು ಟಾಟಾ ಬಿರ್ಲಾ ಅಂಬಾನಿ ಲೆವೆಲ್ಗೆ ಅಲ್ಲದೆ ಹೋದ್ರು ನಮ್ಮ ಲೆವೆಲಿಗೆ ನಾವು ಸಕ್ಸಸ್ ಆಗಿದ್ದೀವಿ. ನಾವು ಹಾಕಿರೋ ಬಂಡವಾಳ ನಮ್ಮ ಇದಕ್ಕೆ ನಾವೊಂದು ಒಂದು ಲೆವೆಲಿಗೆ ಒಂದ್ ಹೆಜ್ಜೆ ಇಡೋ ಕಡೆ ಒಂದು 10 ಹೆಜ್ಜೆ ಮೇಲಕ್ಕೆ ಬಂದಿದ್ದೀವಿ.
ಹಾ ಹ್ಮ್ ಹ್ಮ್
ನಿಮ್ಗೆ ಹರಳೆಣ್ಣೆ ಸಿಗುತ್ತೆ, ಆಮೇಲೆ ಆಲ್ಮಂಡ್ ಆಯಿಲು, ಜೇನುತುಪ್ಪ, ಫ್ಲಾಕ್ಸೀಡ್ ಆಯಿಲು, ದೀಪದೆಣ್ಣೆ, ಹುಚ್ಚೆಳ್ಳೆಣ್ಣೆ, ಬಿಳಿ ಎಳ್ಳೆಣ್ಣೆ, ಕಪ್ಪೆಳ್ಳೆಣ್ಣೆ, ವರ್ಜಿನ್ ಕೋಕೋನಟ್ ಆಯಿಲು, ಗೋಧಿ, ಬೆಲ್ಲ, ಉಪ್ಪು.
ಇದು ಒರಿಜಿನಲ್ ಅಲ್ಲ.
ಇದು ಒಣಕೊಬ್ಬರಿ. ವರ್ಜಿನ್ ಕೋಕೋನಟ್ ಆಯಿಲ್ ಅಂದ್ರೆ ಒರಿಜಿನಲ್ ಅಲ್ಲ, ವರ್ಜಿನ್ ಕೋಕೋನಟ್ ಆಯಿಲ್ ಅಂದ್ರೆ ತೆಂಗಿನ ಹಾಲಿಂದ ಮಾಡೋದು.
ಅದೆಷ್ಟಾಗುತ್ತೆ, ಇದೆಷ್ಟಾಗುತ್ತೆ?
ಇದು ಕಾಲ್ ಲೀಟರ್ಗೆ 130, ಅದು ಕಾಲ್ ಲೀಟರ್ಗೆ 250 ರೂಪಾಯಿ. ಇದು ಪ್ಯೂರ್ ಒಣಕೊಬ್ಬರಿ ಎಣ್ಣೆ, ಇದು ಪ್ಯೂರ್ ತೆಂಗಿನ ಹಾಲಿನ ಎಣ್ಣೆ.
ಇದು ತಗೊಳತ್ತಲ್ಲ.
ಕುಡಿಲಿಕ್ಕೆ, ಅಡಿಗೆಗೆ, ತಲೆಗೆ, ಮಸಾಜ್ಗೆ ಏನಕ್ಕಾದ್ರೂ ಯೂಸ್ ಮಾಡ್ಬೋದು.
ಇದು.
ಸೇಮ್ ಅದನ್ನು ಅದೇನೇನು. ಇದು ಒಣ ಕೊಬ್ಬರಿನಲ್ಲಿ ಮಾಡ್ತೀವಿ, ಇದು ಹಸಿ ತೆಂಗಿನ ಹಾಲಲ್ಲಿ ಮಾಡ್ತೀವಿ, ಅಷ್ಟೇ ಡಿಫ್ರೆನ್ಸ್ ಇರುತ್ತೆ ಪ್ರತಿಯೊಂದಕ್ಕೂ. ನೋಡಿ ಇವಾಗ ನಾನು ಕೆಲವೊಂದೊಂದು ಸ್ಯಾಂಪಲ್ಸ್ ಬಾಟ್ಲ್ ಅಂತಾನೆ ಇಟ್ಬಿಟ್ಟಿರ್ತೀನಿ.
ಹಾ ಸ್ಯಾಂಪಲ್ ಬಾಕ್ಸ್ ಹೌದಾ?
ಈಗ ನೋಡಿ ಇವಾಗ ಇದು ವರ್ಜಿನ್ ಕೋಕೋನಟ್, ಇದು ಕೋಕೋನಟ್ ಆಯಿಲು.
ಹಾ
ಹಂಗೂ ನಿಮ್ಗೆ ಎಳ್ಳೆಣ್ಣೆ ಅದೆಲ್ಲ ಬೇಕು ಅಂದ್ರೆ ಒಂದ್ ಸ್ಪೂನ್ ತರಿಸಿ ಅವ್ರಿಗೆ ಕೂಡಿಸಿ ನೀವು ಟೇಸ್ಟ್ ನೋಡಿ, ನಿಮಗೆ ಕಂಫರ್ಟ್ ಆಗುತ್ತೆ.
ಹಾ ಓಕೆ.
ಇವಾಗ ನೋಡಿ ಅವಾಗ್ಲೇ ನೀವು ಬಂದಾಗ ಹೊಸಬ್ರು ಅವ್ರು ಬಂದಿದ್ದು, ಏನೋ ಒಂದ್ ಸಣ್ಣದು 1 ಲೀಟರ್ ನೋಡೋಣ ಅಂತ ಬಂದಿದ್ದು.
ಹೌದು ಹೌದು. ಹಾ ಹಾ ಹಾ
ಅದಕ್ಕೆ ಒಂದ್ ಸ್ಪೂನ್ ನಾನು ಬೆಲ್ಲ ಕೊಟ್ಮೇಲೆ ಅವ್ರಿಗೆ ಅನುಭವ ಆಯ್ತು, ಇಲ್ಲಿ ಇದು ಕ್ವಾಲಿಟಿ ಚೆನ್ನಾಗಿದೆ, ಇದು ಟೇಸ್ಟಿ ಆಗಿದೆ, ಅದನ್ನು ತಗೊಂಡೋದ್ರು.
ಓಕೆ ಓಕೆ. ಹಾ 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 ಹಾ
ಪ್ರತಿಯೊಬ್ಬರಿಗೂ ನಮ್ಮಲ್ಲಿರೋ ವಸ್ತುನ ಅವ್ರಿಗೆ ಅನುಭವಿಸಕ್ ಕೊಡ್ಬೇಕು, ಅನುಭವಿಸ್ಬೇಕು ಅವರು.
ಕೊಡಬೇಕು.
ಹಾ ಹೌದು ನನ್ಗೆ ಇದು ಚೆನ್ನಾಗ್ ಅನ್ಸುತ್ತೆ, ಮತ್ತೆ ಹೇಳ್ಬೇಕು ಏನ್ ಬೆನಿಫಿಟ್ ಆಗುತ್ತೆ, ಏನ್ ಬೆನಿಫಿಟ್ ಆಗುತ್ತೆ.
ಓಕೆ. ಹಾ ಓಕೆ. ಹಾ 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 ಹ್ಮ್ ಹ್ಮ್ ಹ್ಮ್
ಈಗ ಈ ತುಪ್ಪ ನಾವು ಇಂಟ್ರೊಡ್ಯೂಸ್ ಮಾಡಿದಾಗ ಏನು ಮಲ್ನಾಡ್ ಗಿಡ್ಡ ತುಪ್ಪ ಎಲ್ಲ ತುಪ್ಪ ತುಪ್ಪನೇ, ಆ ತುಪ್ಪದಲ್ಲಿ ಏನಿದೆ, ಆ ತುಪ್ಪ ಈ ಬೆಲ್ಲ ಬೆರೆತ್ರೆ ಏನಾಗುತ್ತೆ, ಮಕ್ಳಿಗೆ ಐರನ್ ಕಂಟೆಂಟ್ ಹೆಂಗ್ ಸಿಗುತ್ತೆ.
ಹಾ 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 ಓಕೆ. ಹಾ
ನೀವು ನಾರ್ಮಲ್ ಆಗಿ ಜಾಮು, ಕಿಸಾನ್ ಜಾಮು ಅಂತವ್ ಇಂಥವು ಯೂಸ್ ಮಾಡೋ ಬದಲು ಈ ತುಪ್ಪ ಬೆಲ್ಲ ಬೆರ್ಸ್ಕೊಂಡು ತಿನ್ನಿ, ಇದು ಏನು ಕೊಬ್ಬರಿ ಎಣ್ಣೆ ಹಾಕಿ ಕೊಡಿ ಚಪಾತಿ ದೋಸೆ ಮೇಲೆ, ಏನ್ ಸಿಗುತ್ತೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಕೊಬ್ಬರಿ ಎಣ್ಣೆ ಏನಕ್ಕೆ ತಿಂತೀವಿ. ಕೊಬ್ಬರಿ ಎಣ್ಣೆಲಿ ಮೋನೋಲ್ಯೂರಿಕ್ ಆಸಿಡ್ ಅಂತ ಇರುತ್ತೆ, ಅದು ತಾಯಿ ಎದೆ ಹಾಲಲ್ಲಿ ಬಿಟ್ರೆ ಬೇರೆ ಎಲ್ಲೂ ಸಿಗಲ್ಲ.
ಅಂಥದ್ದನ್ನ ಅವ್ರಿಗೆ ಹೇಳ್ಬೇಕು, ನೋಡಿ ಇದಕ್ಕೆ ಕೊಬ್ಬರಿ ಎಣ್ಣೆ ತಿನ್ಬೇಕು.
ಅಂದ್ರೆ ಆಲ್ರೆಡಿ ನಾವು ಖರ್ಚು ಮಾಡ್ತಾ ಇದೀವಿ, ತಿಳುವಳಿಕೆ ಇಲ್ಲದೆ ದುಡ್ಡನ್ನ ಬೇರೆದಕ್ಕೆ ಖರ್ಚು ಮಾಡ್ತಾ ಇದೀವಿ.
ಹಾ
ನೀವು ಅದೇ ದುಡ್ಡು ಇಲ್ಲಿ ಖರ್ಚು ಮಾಡ್ರಿ ಅಂತೀರಿ ಅಷ್ಟೇ.
ಸರ್, ಅಲ್ಲ, ಈಗ ನಾವು ದುಡಿಯೋದೇನಕ್ಕೆ ಸರ್? ನಾವು ತಿನ್ನೋದಿಕ್ಕೆ.
ಹ್ಮ್ ಹ್ಮ್
100 ರೂಪಾಯಿ ಕೊಟ್ಟು ಕಸ ತಿನ್ನೋ ಬಿಟ್ ಬದಲು 200 ರೂಪಾಯಿ ಕೊಟ್ಟು ಅಮೃತ ತಿನ್ನೋಣ ಬಿಡಿ.
ಹಾ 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 ಕಸ ತಿಂದು 1,000 ಹಾಸ್ಪಿಟ್ಲ್ಗೆ ಇಡೋ ಹಾಗೆ ಆಗುತ್ತೆ.
ನೀವೇ ಅನ್ಭವಿಸೋದು.
ಹಾ
ಈಗ ನೋಡಿ, ಈಗ ನಂದೇ ಲಾಸ್ಟ್ ಟೈಮು ಹೇಳಿದೆ, ನಾನ್ ಮೆಡಿಕಲ್ ಫೀಲ್ಡ್ ಅಲ್ಲಿ ಡಯಾಗ್ನೋಸ್ಟಿಕ್ ಸೆಂಟರ್ ಹಾಸ್ಪಿಟಲ್ ಇದೆ.
ಹಾ ಹಾ
ನೀವು ಇಲ್ಲಿ ತಿಂದ್ರೆ ನಿಮಗ್ ಉಪಯೋಗ, ನೀವು ಇಲ್ಲಿ ತಿನ್ಲಿಲ್ವಾ ನನ್ಗೆ ಅಲ್ಲೂ ಉಪಯೋಗ.
ಹಾ <laughs>
ಇಲ್ಲಿ ನಾವು ಹೇಳಿ ಕೇಳಿ ಕೊಡ್ತೀವಿ ಸರ್, ತಗೊಳ್ಳಿ ಮಾಡಿ ಇದು ರೇಟು ಅಂತ.
ಹಾ ಹಾ ಹಾ
ಬಟ್ ಅಲ್ಲಂಗಲ್ಲ, ಬಿಲ್ ಹರಿದ್ ಕೊಟ್ರೆ ನೀವು ಕೊಟ್ಬಿಟ್ಟು ಹೋಗ್ತಾ ಇರ್ತೀರ, ಮಾತೇ ಆಡಲ್ಲ ಅಲ್ಲಿ.
ಅಲ್ಲಿ ಅಲ್ಲಿ ಏನೋ ಇದನ್ನೇ ಇಲ್ಲ. ಏನೋ ಹೇಳಿ.
ಈಗ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡ್ದಂಗೆ ನಮ್ ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ, ಸನ್ಫ್ಲವರು, ಫ್ಲಾಕ್ಸ್ ಸೀಡ್ ಆಯಿಲು, ಇವೆಲ್ಲ ಎಲ್ಲಾ ತರ ಎಣ್ಣೆಗಳು, ಕೊಬ್ಬರಿ ಎಣ್ಣೆ, ಆಲ್ಮಂಡ್ ಆಯಿಲು, ಆಮೇಲೆ ಬಿಳಿ ಎಳ್ಳೆಣ್ಣೆ, ಕಪ್ಪೆಳ್ಳೆಣ್ಣೆ, ದೀಪದ ಎಣ್ಣೆ, ಇದೆಲ್ಲ ನೋಡಿದ್ರಿ.
ಹ್ಮ್ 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 ಹ್ಮ್
ಈಗ ಇದ್ರ ಜೊತೆಗೆ ಜವೆಗೋಧಿ ಹಿಟ್ಟು ಮತ್ತೆ ಜವೆಗೋಧಿನ ಇಂಟ್ರೊಡ್ಯೂಸ್ ಮಾಡಿದೀವಿ.
ಹ್ಮ್ ಹ್ಮ್
ಮಲ್ನಾಡ್ ಗಿಡ್ಡ ನಾಟಿ ಹಸುವಿನ ತುಪ್ಪ ಅಂತ ಇಂಟ್ರೊಡ್ಯೂಸ್ ಮಾಡಿದೀವಿ.
ಹ್ಮ್
ಅದ್ರ ಜೊತೆಗೆ ಕೂರ್ಗ್ ಸೊಸೈಟಿ ಹನಿ ಇಂಟ್ರೊಡ್ಯೂಸ್ ಮಾಡಿದೀವಿ.
ಹ್ಮ್
ಅದಾದ್ಮೇಲೆ ವರ್ಜಿನ್ ಕೋಕೋನಟ್ ಆಯಿಲು, ಅಂದ್ರೆ ತೆಂಗಿನ ಹಾಲಿನ ಎಣ್ಣೆ,
ವರ್ಜಿನ್ ತೆಂಗಿನ ಹಾಲಿನ ಎಣ್ಣೆ.
ಹಾ, ಇದು ಒಂದು ಇಂಟ್ರೊಡ್ಯೂಸ್ ಮಾಡಿದೀವಿ.
ಓಹೋ ಹೋ. ಹಾ ಹಾ ಅದು ಏನಕ್ಕೆ ಸರ್ ಮುಖ್ಯವಾಗಿ?
ಆಮೇಲೆ ಅಂದ್ರೆ ತೆಂಗಿನ ಹಾಲಿನ ಎಣ್ಣೆ, ಇದು ಇವಾಗ ನಾವು ಕೊಬ್ಬರಿ ಎಣ್ಣೆನಲ್ಲಿ ಮಾಡ್ತೀವಿ, ಅದು ತೆಂಗಿನ ಹಾಲಿನ ಎಣ್ಣೆ.
ಹ್ಮ್ ಹ್ಮ್
ಅದರಲ್ಲಿ ಇದಕ್ಕಿಂತ ವಿಶೇಷವಾಗಿ ಸ್ವಲ್ಪ ಔಷಧಿ ಗುಣಗಳು ಜಾಸ್ತಿ ಇರುತ್ತೆ.
ಹ್ಮ್
ಅಂದ್ರೆ ಅದು ಒಣಗ್ದಿರೋ ಹಸಿ ಹಾಲಲ್ಲಿ ಬರೋದ್ರಿಂದ ಮೋನೋಲ್ಯೂರಿಕ್ ಆಸಿಡ್ 1-2% ಜಾಸ್ತಿ ಇರುತ್ತೆ. ಮಕ್ಳಿಗೆ ಮಸಾಜ್ ಮಾಡ್ಲಿಕ್ಕೆ, ಫೇಸ್ ಮಸಾಜ್ಗೆ, ಅಡಿಗೆ ಕೂಡ ಯೂಸ್ ಮಾಡ್ತಾರೆ, ಹೇರ್ ಆಯಿಲ್ ಆಗಿ ಯೂಸ್ ಮಾಡ್ತಾರೆ.
ಹಾ
ಈ ಮತ್ತೆ ಈ ಥೈರಾಯ್ಡ್ ಇರುವಂಥವ್ರು ಅವರೆಲ್ಲ ಈ ಆಯಿಲ್ ಪುಲ್ಲಿಂಗ್ ಅಂತ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ ಹೆಚ್ಚಾಗಿ.
ಓಕೆ.
ಅದು ಬಿಟ್ರೆ ಬೆಲ್ಲದ ಪುಡಿ ಇಟ್ಟಿದ್ವಿ ಈಗ, ಹಿಮಾಲಯನ್ ಸಾಲ್ಟ್, ಪಿಂಕ್ ಸಾಲ್ಟು, ಸೈಂಧವ ಲವಣ ಅಂತಾರಲ್ಲ, ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಕೆಂಪಕ್ಕಿ, ಇದು ಹೊಸ ಪ್ರಾಡಕ್ಟ್ಗಳು ನಮ್ದು.
ಹ್ಮ್ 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 ಹ್ಮ್
ಇನ್ನು ಅದ್ ಬಿಟ್ಟು ಎಲ್ಲಾ ತರವಾದದ್ದು ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಬಿಳಿ ಎಳ್ಳೆಣ್ಣೆ, ಕಪ್ಪೆಳ್ಳೆಣ್ಣೆ ಎಲ್ಲಾನು ಇದ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಮತ್ತೆ ಈಗ ಒಂದೊಂದೂವರೆ ತಿಂಗಳಿಂದ ಮಿಲ್ಲೆಕ್ಸ್ ಪೌಡ್ರು ಇಂಟ್ರೊಡ್ಯೂಸ್ ಮಾಡಿದೀವಿ.
ಹ್ಮ್ ಹ್ಮ್
ಪ್ಲೈನ್ ಮಿಲ್ಲೆಕ್ಸ್ ಪೌಡ್ರು ಸಿಗುತ್ತೆ, ಚೂರ್ಣಂ ಜೊತೆನೂ ಸಿಗುತ್ತೆ, ಅದು ಸಿಗುತ್ತೆ ನಿಮ್ಗೆ.
ಹ್ಮ್ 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 ಓಕೆ ಓಕೆ. ಈಗ ಇವನ್ನೆಲ್ಲ ತಗೋಬೇಕಂದ್ರೆ ಡೈರೆಕ್ಟ್ ಆಗಿ ಇಲ್ಲಿ ನೇರವಾಗಿ ಬರೋದು ಅಡ್ರೆಸ್ ಹೇಳ್ಬಿಡಿ.
ಸರ್, ನೇರವಾಗಿ ಬಂದು ನಮ್ಮ ಪ್ರೊಡಕ್ಷನ್ ನೋಡಿ, ನಮ್ಮ ಇದನ್ನೆಲ್ಲ ನೋಡಿ, ನಮ್ಮ ಹತ್ರನೂ ಮಾತಾಡ್ಕೊಂಡು ತಗೊಂಡೋದ್ರು ನಮಗೆ ಬಹಳ ಸಂತೋಷ.
ಹ್ಮ್ ಓಕೆ.
ನೀವು ಬರಕ್ಕಾಗ್ಲಿಲ್ಲ ಅಂತ ಅಂದ್ರೆ ಫೋನ್ ಕಾಲ್ ಮುಖಾಂತರ ನನ್ನ ನಂಬರ್ 9901980284 ಈ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಫೋನ್ ಮಾಡಿ ನಿಮ್ಮ ಅಡ್ರೆಸ್ ಕೊಟ್ಟು ನಿಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ ನಾವು ನಿಮಗೆ ತಲುಪಿಸ್ತೀವಿ.
ಹ್ಮ್ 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 ಹ್ಮ್
ಅದು ಇಲ್ಲ ಅಂತಂದ್ರೆ ನಮ್ದು ಒಂದು ವೆಬ್ಸೈಟ್ ಇದೆ ಇವಾಗ, www.nisargaoil.com ಅಂತ ಇದೆ.
ಹ್ಮ್
ಅಲ್ಲಿಗೂ ಹೋಗಿ ನೀವು ಲಾಗಿನ್ ಆಗಿ ಅಲ್ಲೂ ಪರ್ಚೇಸ್ ಮಾಡ್ಬೋದು, ಅಲ್ಲೂ ಪರ್ಚೇಸ್ ಮಾಡ್ಬೋದು, ನಾವು ತಲುಪಿಸ್ಕೊಡ್ತೀವಿ.
ಮಾಡ್ಬೋದು. ಹ್ಮ್ ಹ್ಮ್
ಆಲ್ ಓವರ್ ಇಂಡಿಯಾ ನಮ್ಮ ಸಪ್ಲೈ ಇದೆ, ಆಲ್ ಓವರ್ ಇಂಡಿಯಾ ನಮ್ಮ ಸಪ್ಲೈ ಇದೆ, ಹೋಗ್ತಾ ಇದೆ, ಇವತ್ತಿಗೆ ಹೋಗ್ತಾ ಇದೆ, ಹೋಗ್ತಿದೆ ಇವತ್ತಿಗೂ ನಮಗೆ.
ಸಪ್ಲೈ ಇದೆ, ಈಗ ಆಲ್ರೆಡಿ ಹೋಗ್ತಾ ಇದೆ ಕೂಡ. ಓಕೆ. ಹಾಂ ಓಕೆ ಓಕೆ ಹಾಂ.
ಇದರ ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್, ನಾವು ರಾಜಾಜಿನಗರ 6ನೇ ಬ್ಲಾಕ್ ಸರ್ಕಲ್ ಅಲ್ಲಿ ಇದ್ದೀವಿ.
ಹ್ಮ್
6ನೇ block circle, Rajkumar road entrance. 6ನೇ block ಕಡೆಯಿಂದ ರಾಜ್ಕುಮಾರ್ ರೋಡ್ ಎಂಟ್ರೆನ್ಸ್, 6ನೇ ಬ್ಲಾಕ್ ಸರ್ಕಲ್ ಅಲ್ಲಿ ಇದ್ದೀವಿ.
ಹ್ಮ್ ಹ್ಮ್
ನಿಸರ್ಗ ಫುಡ್ಸ್ ಅಂಡ್ ಬೇವರೇಜಸ್ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ.
ಹ್ಮ್
6ನೇ ಬ್ಲಾಕ್ ಸರ್ಕಲ್, ರಾಜ್ಕುಮಾರ್ ರೋಡ್.
ರಜಾ ಗಿಜಾ ಯಾವತ್ತಾದ್ರೂ ಇದೆಯಾ ಸರ್?
ಸದ್ಯಕ್ಕೆ ಯಾವುದು ಹಾಕಲ್ಲ. ಯಾವ್ದಾದ್ರು ವಿಶೇಷವಾದ ದಿನ ಅಂತಂದ್ರೆ ರಜಾ ಹಾಕಿರ್ತೀವಿ. ಇಲ್ಲದೆ ಹೋದ್ರೆ ಬೆಳಿಗ್ಗೆ 9:30ಗೆ ಓಪನ್ ಮಾಡಿದ್ರೆ ರಾತ್ರಿ 9 ಗಂಟೆವರೆಗೂ ಇರ್ತೀವಿ. ಭಾನುವಾರ ಬೆಳಿಗ್ಗೆ 9:30ರಿಂದ 7 ಗಂಟೆವರೆಗೂ ಇರ್ತೀವಿ.
Thank you sir. ನಾನು ಆ್ಯಕ್ಚುಲಿ ಏನೋ ಅನ್ಕೊಂಡು ಬಂಡೆ, ಬಟ್ ಅದಕ್ಕಿಂತ ಅದ್ಭುತವಾದ ವಿಷಯನ ಮಂಡಿಸಿದ್ರಿ. ಬಹಳ ಮುಖ್ಯವಾಗಿ ನಮ್ಮ ಹಳ್ಳಿ ಕಡೆ ಹ್ಯಾಕ್ ಬಿಸ್ನೆಸ್ ಮಾಡಬೇಕು ಒಂದಿಷ್ಟು ಟಿಪ್ಸ್ ಕೊಟ್ಟಿದ್ದೀರಿ.
Thank you sir.
ನನಗಂತೂ ಹೊಸದವೆಲ್ಲ. ಹಾಗಾಗಿ ಇನ್ನ ಆಯಿಲ್ ಮಿಷಿನ್ ಹಾಕೊಂಡು ಆಯಿಲ್ ಗಾಣದ ಉದ್ಯೋಗ ಮಾಡೋರಿಗೆ ಕೂಡ ಇದು ಅನುಕೂಲ ಆಗಿದೆ. ನಿಮ್ಮದಂತೂ ಸೇಲ್ಸ್ ಅಂತೂ ಏನು ಮೊದಲೇ ಆರ್ಡರ್ ಮಾಡಿ ಬರ್ಬೇಕಾ ಹೇಗೆ ಸರ್ ಈಗ?
ಸರ್, ಆಲ್ಮೋಸ್ಟ್ ಕೊಡ್ತೀವಿ, ಒಂದು 80% ನಮ್ಮಲ್ಲಿ ತಲುಪಿಸ್ತೀವಿ.
ಹಾಂ
ತುಂಬಾ ಇರೋದ್ರಿಂದ ಒಂದಿನ ಹಿಂದೆ ಮುಂದೆ ಕೆಲವೊಂದೊಂದ್ಸಲ ಸರ್ ನಾಳೆ ಬನ್ನಿ ಕೊಡ್ತೀವಿ, ನಾಡದ್ ಬನ್ನಿ ಕೊಡ್ತೀವಿ, ಅಥವಾ ಫೋನ್ ಮಾಡ್ಕೊಂಡು ಬಂದ್ರೆ ಕೊಡ್ತೀವಿ, ಇದಿರುತ್ತೆ.
ಹಾಂ ಹ್ಞೂ
ಕೆಲವೊಂದೊಂದು ಪದಾರ್ಥಗಳು ಫ್ರೆಶ್ ಫ್ರೆಶ್ ಆಗಿ.
ಹಾಂ
ಯಾಕೆ ನಮ್ದೊಂದು ಕಾನ್ಸೆಪ್ಟ್ ಏನಂದ್ರೆ, ನಾನು ಇನ್ನೊಂದು ಮಿಷಿನ್ ಹಾಕ್ಬಿಟ್ಟು ಅರ್ದ್ಬಿಟ್ಟು ಒಂದು 10 ಡ್ರಮ್ ತುಂಬಿಟ್ಟು ಒಂದು ಟ್ಯಾಂಕ್ ತುಂಬಿಟ್ಟು ಇಟ್ಬಿಡ್ಬೋದು.
ಹಾಂ ಹ್ಞೂ
ಒಂದ್ ತಿಂಗಳು ಬಿಟ್ಟು ಒಂದ್ ತಿಂಗ್ಳಿಗೆ ಆಗೋಷ್ಟು ಅರ್ದಿಟ್ಕೋಬೋದು. ಅದು ಮಾಡಬಾರ್ದು. ಎಣ್ಣೆ ಕ್ವಾಲಿಟಿ ಹೋಗ್ಬಿಡ್ತವೆ, ಅವೆಲ್ಲ ಇರ್ತವೆ.
ಹ್ಞೂ
ಮೇಂಟೈನ್ ಮಾಡೋದು ಕಷ್ಟ ಇರುತ್ತೆ. ಫ್ರೆಶ್ ಆಗಿ ಮಾಡಬೇಕು.
ಹ್ಞೂ
ಇವತ್ತು ಮಾಡಿದಿನ ಇನ್ನೊಂದು ವಾರಕ್ಕೆ ಜನರಿಗೆ ತಲುಪಿಸ್ಬೇಕು. ಪ್ರತಿದಿನ ನಮ್ದು ಹಂಗೇನೇನೆ. ನಮ್ಮಲ್ಲಿ ನೀವು ಆಯಿಲ್ ಬಂದ್ರೆ ಯಾವುದನ್ನು ಒಂದ್ ತಿಂಗಳು ಹಿಂದೆದು, 2 ತಿಂಗಳು ಹಿಂದೆದು ಅಂತ ಸಿಗಲ್ಲ. ಈ ವಾರ ಮಾಡಿರ್ತೀವಿ, ಅದೇ ವಾರ ಪ್ಯಾಕ್ ಮಾಡಿ ತಲುಪಿಸ್ತೀವಿ. ಹಂಗಾಗಿ ಕೆಲವೊಂದೊಂದ್ಸಲ ಬಲ್ಕಲ್ಲಿ ಬೇಕಾದಾಗ ಅಥವಾ ಕೆಲವೊಂದೊಂದು ಆಯಿಲ್ಗಳು ಕೆಲವೊಂದೊಂದ್ಸಲ ರೀಚ್ ಆಗೋದು ಕಷ್ಟ ಆಗುತ್ತೆ.
ಹ್ಞೂ
ಒಂದಿನ 2 ದಿನ ಟೈಮ್ ತಗೊಂಡು ಮಾಡ್ಕೊಡ್ತೀವಿ.
ಓಕೆ, thank you sir, ತುಂಬ ಧನ್ಯವಾದಗಳು ನಮಗೆ ಸಹಕರಿಸಿದ್ದಕ್ಕೆ, ಇಷ್ಟೊತ್ತು ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ.
Thank you sir,
Thank you very much.
thank you very much.
Thank you. ಗೆಳೆಯರೇ, ಇಷ್ಟೊತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಮಕ್ಕಳಿಗೆ ಹೇಳ್ದಂಗೆ ಹೇಳಿದ್ದಾರೆ, ಬಿಸ್ನೆಸ್ ಹೇಗೆ ಮಾಡಬೇಕು, ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಬರೀ ಬಂಡವಾಳ ಇದ್ರೆ ಸಾಕಾಗೋದಿಲ್ಲ, ಮಾರ್ಕೆಟಿಂಗ್ ತಂತ್ರ ಎಲ್ಲೆಲ್ಲಿ ಹೂಡಬೇಕು, ಬಂಡವಾಳ ಎಷ್ಟು ಹಾಕಬೇಕು, ಅದರ ಲಾಭ ಎಷ್ಟಿದೆ, ಹಳ್ಳಿಯಲ್ಲಿ ಹಾಕಿದ್ರೆ ನಡೆಯುತ್ತಾ ಇಲ್ವಾ ಅನ್ನೋ ಪ್ರಶ್ನೆ. ನಾನು ಏನೇ ನಿಮ್ಮ ಪ್ರಶ್ನೆಗಳು ಏನಿತ್ತು ಅದನ್ನೆಲ್ಲವನ್ನೂ ಕೇಳಿದ್ದೀನಿ, ಎಲ್ಲದಕ್ಕೂ ಸಮಾಧಾನದಿಂದ ಉತ್ತರ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ರು ಸರ್, ಒಂದು ಅರ್ಧ ಗಂಟೆ ಪ್ಲೀಸ್ ಅಂತ ಹೇಳಿ ನಾನು ಬೇಡ್ಕೊಂಡಿದ್ದಕ್ಕೆ ಟೈಮ್ ಕೊಟ್ಟು ಇಷ್ಟೆಲ್ಲ ಮಾತಾಡಿದ್ದಾರೆ. ಮತ್ತೆ ಹೊಸ ಹೊಸ ಬಿಸ್ನೆಸ್ ಮಾಡುವಂಥವ್ರು ನೀವು ಇದನ್ನ ಪಾಠ ಕಲಿಬೇಕು. ಯಾಕಂದ್ರೆ ನಮ್ಗೆ ಹೇಳ್ಕೊಡೋರು ಯಾರು ಇಲ್ಲ ರೀ. ಯಾರೋ ಒಬ್ರು ಇಂಥವ್ರು ನಿರಂತರವಾಗಿ ಸಾಧನೆ ಮಾಡಿದ್ದಕ್ಕೋಸ್ಕರ ಇಂಥವ್ರು ನಾನು ಮಾತಾಡ್ಸೋಕ್ ಸಾಧ್ಯ ಆಗಿದೆ. ನೀವು ನೋಡಿ, ಹೋದ ಸರಿ ನಾನು ವಿಡಿಯೋ ಮಾಡಿದಾಗ ಅವರೇ ಈ ವಿಡಿಯೋದಲ್ಲಿ ಹೇಳ್ತಿದ್ರು, 5 ಲೀಟರಿಂದ ಇವತ್ತು 300 ಲೀಟ್ರು, ಕೆಲವೊಂದ್ಸರಿ 500-500 ಲೀಟರ್ವರೆಗೆ ನಾನು ಇವತ್ತು ಒಂದು ದಿವ್ಸಕ್ಕೆ ಮಾರೋ ಇದು ಬಂದಿದೆ. ಅಂದ್ರೆ ಡಿಜಿಟಲ್ ಮೀಡಿಯಾನ ಬಳಸ್ಕೊಂಡಿದ್ದೀನಿ, ಆಮೇಲೆ ಗ್ರಾಹಕರ ಹತ್ರ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ರು. ನಿಜಕ್ಕೂ ನನಗಂತೂ ಬಹಳ ಖುಷಿ ಆಯ್ತು. ನಿಮಗೂ ಒಳ್ಳೆ ಟಿಪ್ ಸಿಕ್ಕಿರುತ್ತೆ.
ಯಾವಾಗಲೂ ನಾವೇನು ಯೋಚನೆ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರೆ, ನಮ್ಮ ಕೈಯಲ್ಲಿ ಒಂದಿಷ್ಟು ದುಡ್ಡಿದೆ, ಒಂದು ಒಳ್ಳೆ ಅಂಗಡಿ ಸಿಕ್ಕಿದೆ, ಸರ್ಕಲ್ ಸಿಕ್ಬಿಟ್ಟಿದೆ, ಹಾಕ್ಬಿಟ್ಟಿದ್ದೀನಿ, ನಡೆದು ಬಿಡುತ್ತೆ ಅಂತ. ಹಾಗೆ ನಡೆಯೋದಿಲ್ಲ ಅಂತ ಮೋಸ್ಟ್ಲಿ ಶ್ರೀನಿವಾಸ್ ಪ್ರಸಾದ್ ಸರ್ ನಿಮ್ಗೆಲ್ಲವನ್ನೂ ಹೇಳಿದ್ದಾರೆ. ಗ್ರಾಹಕರ ಹತ್ರ ನೀವು ಒಳ್ಳೆ ಸಂಬಂಧ ಇಟ್ಕೊಂಡಿಲ್ಲ ಅಂದ್ರೆ ಯಾವ ಬಿಸ್ನೆಸ್ಸು ನಡೆಯೋದಿಲ್ಲ. ಹಳ್ಳಿಗಳಲ್ಲಂತೂ ಅದ್ಭುತವಾಗಿ ಹೇಳಿದ್ದಾರೆ. ಪ್ರತಿ ಮನೆಗೆ ಹೋಗಿ, ಪ್ರತಿ ಮನೆಯಲ್ಲಿ ಕಾಳುಗಳಿದೆ, ನೀವು ಎಣ್ಣೆ ಮಾಡಿಕೊಟ್ರೆ ಅದ್ರದ್ದು ಹಿಂಡಿ ಏನು ಬರುತ್ತೆ ಮತ್ತೆ ವಾಪಸ್ ಅವ್ರಿಗೆ ಕೊಡಿ. ಎಂಥ ಒಳ್ಳೆ ಕಾನ್ಸೆಪ್ಟ್ ಅಲ್ವಾ? ಹಳ್ಳಿಯಲ್ಲಿ ಕೂಡ ನಡೆಯುತ್ತೆ ಅನ್ನೋದು ಹೊಸ ಕಾನ್ಸೆಪ್ಟ್ ಅವ್ರು ಹೇಳಿದ್ದು. ನನಗಂತೂ ಸೋಜಿಗ ಆಯಿತು, ಬೆರಗು ಕೂಡ ಆಯಿತು. ಹಾಗಾಗಿ ಹಳ್ಳಿಯಲ್ಲಿ ಯಾರ್ಯಾರು ಮರದ ಗಾಣೆ ಎಣ್ಣೆ ಮಾಡಿದಿರಿ ಅವರಿಗೆ ಅದ್ಭುತವಾದ ಯಶಸ್ಸು ದೊರಕುತ್ತೆ. ಬಟ್ ಕಷ್ಟಪಟ್ಟರೆ ಸುಮ್ಮನೆ ಯಾರೋ ಮಾಡ್ತಾರೆ, ಯಾರೋ ಅದನ್ನ ಹೇಳಿದ್ದಾರೆ ಸರ್, ನೀವು ಬಂಡವಾಳ ಹಾಕಿದ್ರೆ ನೀವು ಅಲ್ಲಿರ್ಬೇಕು ನಿರಂತರವಾಗಿ, ಯಾರೋ ಹಾಕಿದ್ರೆ ನಡೆಯೋದಿಲ್ಲ ಅಂತ. ಹಾಗಾಗಿ ನಿಸರ್ಗ ಫುಡ್ಸ್ಗೆ ಮತ್ತೊಂದು ಸಾರಿ ನಾನು ಬಂದು ಮಾಡಿದ್ದು ಖುಷಿಯಾಗಿದೆ ಅವ್ರಿಗೆ. ಆ್ಯಕ್ಚುಲಿ ಭಾಳ ಖುಷಿ ಆಯ್ತಪ್ಪ. ಯಾಕಂತಂದ್ರೆ 2 ವರ್ಷದಲ್ಲಿ ಎಂಥ ದೊಡ್ಡ ಜರ್ನಿ ಮಾಡಿದ್ದಾರೆ ಇವತ್ತು ಕೂಡ. ಬಟ್ ಕೆಲವೊಂದ್ಸಲ ನಾವು ಹೋಗಿ ವಿಡಿಯೋ ಮಾಡ್ತೀವಿ, ಗ್ರಾಹಕರನ್ನ ಕಾಯ್ಕೊಳ್ಳೋದು ಕೂಡ ಬಹಳ ಮುಖ್ಯ ಆಗುತ್ತೆ. ವಿಡಿಯೋ ಮಾಡಿದ ತಕ್ಷಣ ಆಯ್ತು ಜನ ಬಂದ್ರು, ಹೆಂಗ್ ಕಾಪಾಡ್ಕೋಬೇಕು ಅನ್ನೋದು ಕೂಡ ಟಿಪ್ಸ್ ಕೊಟ್ಟಿದ್ದಾರೆ. ಚೆನ್ನಾಗಿ ಮಾತಾಡ್ಬೇಕು ಅವ್ರ ಹತ್ರ, ಬಹಳ ಇಂಪಾರ್ಟೆಂಟ್ ಹೇಳಿದ್ದಾರೆ. ಸಣ್ಣ ಸಣ್ಣ ಬಾಟ್ಲಲ್ಲಿ ಶಾಂಪಲ್ ತೆಗೆದಿಟ್ಕೊಂಡ್ಬಿಟ್ರೆ ನೋಡ್ರಿ, ಫಸ್ಟ್ ಅದನ್ನ ಕೊಡ್ತಾರೆ, ಸರ್ ಇದನ್ನ ಯೂಸ್ ಮಾಡಿ ಆಮೇಲೆ ನೋಡೋಣ ಬಿಡಿ, ನಿಮ್ಗೆ ಅನ್ಸಿದ್ರೆ ತಗೊಳ್ಳಿ, 1 ಲೀಟರ್ ಮೊದಲು ತಗೊಂಡೋಗಿ ಅಂತ ಕೊಟ್ಟು ಕೊಟ್ಟು ಇವತ್ತು ನಿರಂತರವಾಗಿ 4000 ಜನರ ಗ್ರಾಹಕರ ಫೋನ್ ನಂಬರ್ ಅವ್ರ ಮೊಬೈಲಲ್ಲಿದೆ. ನಂಬಿ ಇದನ್ನ. ನೀವು ಈ ಥರ ಡಾಟಾ ಕಲೆಕ್ಷನ್ ಮಾಡಿ ಇಟ್ಕೋಬೇಕು. ಯಾರೋ 1 ಲೀಟರ್ ಆಯಿಲ್ ತೊಗೊಂಡು ಹೋಗ್ಬಿಟ್ರು ಮರ್ತು ಬಿಟ್ರಿ ಅಂತಲ್ಲ. ಹಾಗಾಗಿ ಗ್ರಾಹಕರ ಜೊತೆ ಸಂಬಂಧ ಚೆನ್ನಾಗಿ ಇಟ್ಟಿದ್ದಕ್ಕೋಸ್ಕರನೇ ನಿಸರ್ಗ ಇವತ್ತು ದೊಡ್ಡ ಹೆಸರು ಮಾಡಿದೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಸರ್ಗ ಅಂದ್ರೆ ಬೆಂಗಳೂರಲ್ಲಿ ತುಂಬಾ ಕಡೆ ನೀವು ಕೇಳ್ತಾ ಇರ್ತೀರಿ. ಒರಿಜಿನಲ್ ನಿಸರ್ಗ ಅಂತಂದ್ರೆ ರಾಜಾಜಿನಗರದಲ್ಲಿರೋ 6th block. ಇವರ ಹೆಸರನ್ನ ತುಂಬಾ ಜನ ಕಾಪಿ ಮಾಡಿದ್ದಾರೆ. ನಿಸರ್ಗ ಅಂದ್ರೆ ಯಾವ್ಯಾವ್ದೋ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಅದಕ್ಕೋಸ್ಕರ ಈ ವಿಡಿಯೋ ನಿಮಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀನಿ. ಬನ್ನಿ, ಅದ್ಭುತವಾದ ಆಯಿಲ್ ಸಿಗುತ್ತೆ. ಏನೇನು ಪ್ರಯೋಜನ ಅಂತ ಹಳೆಯ ವಿಡಿಯೋದಲ್ಲಿ ಮಾತಾಡಿದೀವಿ, ಅದರ ಲಿಂಕ್ ಇದರಲ್ಲಿ ಹಾಕಿದ್ದೀನಿ. ಸಾಹೇಬರು ಮತ್ತೆ ಸುಮಾರು ಟಿಪ್ಸ್ ಇದರಲ್ಲಿ ಕೊಟ್ಟಿದ್ದಾರೆ. 180 ರೂಪಾಯಿ ಕೊಟ್ಟು ಕೆಮಿಕಲ್ ಆಯಿಲ್ ತಗೊಂಡು ಬಂದು ಆರೋಗ್ಯ ಕೆಡಿಸ್ಕೊಂಡು 1,000, 10,000, ಲಕ್ಷ ಡಾಕ್ಟರ್ಗೆ ನೀವು ಕೊಡೋದಕ್ಕಿಂತ ಒಳ್ಳೆ ಆಯಿಲನ್ನು ಬಳಸಿ ಆರೋಗ್ಯನ ಕಾಪಾಡಿಕೊಂಡು ನಮ್ಮ ಸಮಾಜನ ನಿರ್ಮಾಣ ಮಾಡಬಹುದು ನಾವು. ಹಾಗಾಗಿ ಜಾಗ್ರತೆ ವಹಿಸಿ, ನಿಮಗೆ ದೇಶೀಯ ಪ್ರಾಡಕ್ಟ್ಗಳು ಇವತ್ತು ಸೇಲ್ ಆಗಬೇಕಾಗಿದೆ. ಹಾಗಾಗಿ ನಿರಂತರವಾಗಿ ಮರದ ಗಾಣದ ಎಣ್ಣೆನ ಚೆನ್ನಾಗಿರೋದು ಎಲ್ಲಿ ಸಿಕ್ಕರೆ ಅಲ್ಲಿ ಬಳಸಿ, ಎಲ್ಲಿ ಸಿಗುತ್ತೋ ಅಲ್ಲಿ ಬಳಸಿ. ಎಲ್ಲರೂ ಉದ್ಧಾರ ಆಗ್ಬೇಕು. ಬರೀ ನಿಸರ್ಗ ಅಂತ ಹೇಳ್ತಿಲ್ಲ ನಾನು, ಬಟ್ ಒಳ್ಳೇದು ಎಲ್ಲಿ ಕಡೆ ಸಿಗುತ್ತೆ ಅಂತ ಹುಡುಕಿ ನಿಮಗೆ. ಹಾಗಾಗಿ ನಿಮಗೆ ರೇಟ್ ಕಡೆ ಗಮನ ಕೊಡಬೇಡಿ, ರೇಟ್ ಕಾಂಪಿಟೇಷನ್ ಕೂಡ ಮಾಡಬೇಡಿ ಅಂತ ಹೇಳಿದ್ದಾರೆ. ಬನ್ನಿ ಒಂದ್ಸಲ, ನಿಮ್ಗೆ ಏನು ಡೌಟ್ ಇದ್ರೂ ಕೂಡ ಹೊಸ ಬಿಸ್ನೆಸ್ ಮಾಡೋರಾಗ್ಲಿ ಅಥವಾ ಆಯಿಲ್ ತಗೊಳ್ಳೋರಾಗ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ಒಂದು ಫೋನ್ ಮಾಡಿ ಸಾಕು. ಕ್ವಾಲಿಟಿ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ಒಂದು ವೇಳೆ ನಿಮ್ಮ ಪ್ರಾಡಕ್ಟ್ ಇಷ್ಟ ಆಗಿಲ್ಲ ಅಂದ್ರೆ ಒಂದು ಫೋನ್ ಮಾಡಿ ಹೇಳಿ, ಸರ್ ನಿಮ್ಮ ಪ್ರಾಡಕ್ಟ್ ಯಾಕೋ ಇಷ್ಟ ಆಗಲಿಲ್ಲ ಅಂತ ವಾಪಸ್ ತಗೋತಾರೆ. ಇನ್ನು ಇದಕ್ಕಿಂತ ಗ್ಯಾರಂಟಿ ಬೇಕಾ? ಹಾಗಾಗಿ ನನಗೂ ಹೆಮ್ಮೆ ಇದೆ. ಆ ಆ ಒಂದು ನಂಬಿಕೆಯಿಂದನೇ ನಾನು ವಿಡಿಯೋ ಮಾಡ್ತಾ ಇರೋದು. ನನಗೂ ಕೂಡ ಜವಾಬ್ದಾರಿ ಇರುತ್ತೆ ಅಲ್ವಾ ಒಳ್ಳೇದನ್ನು ಹೇಳ್ಬೇಕಾದಾಗ. ಹಾಗಾಗಿ ಮತ್ತೆ ಈ ವಿಡಿಯೋ ಮಾಡಿದ ಖುಷಿ ಆಯಿತು. ಬನ್ನಿ, ನಿಸರ್ಗಕ್ಕೊಮ್ಮೆ ಭೇಟಿ ಕೊಡಿ, ಆಯಿಲನ್ನು ಬಳಸಿ ಇನ್ನೊಬ್ಬರಿಗೆ ಬಳಸ್ಕೊಳಕ್ಕೆ ಹೇಳಿ. ಬರೀ ಆಯಿಲ್ ಒಂದೇ ಸಿಗೋದಿಲ್ಲ ಇಲ್ಲಿ, ಜೇನುತುಪ್ಪ ಸಿಗುತ್ತೆ, ತುಪ್ಪ ಸಿಗುತ್ತೆ, ಬೆಲ್ಲ ಸಿಗುತ್ತೆ, ಉಪ್ಪು ಸಿಗುತ್ತೆ, ಎಲ್ಲವೂ ದೇಸಿ. ಅದ್ಭುತವಾದ, ಮುಖ್ಯವಾಗಿ ಗೋಧಿ ಹಿಟ್ಟು ತಂದಿದ್ದಾರೆ ನೋಡಪ್ಪ, ನನಗೆ ಗೊತ್ತಿರಲಿಲ್ಲ ಆರೋಗ್ಯದ ಸಂಬಂಧಪಟ್ಟಿದ್ದು. ಹಾಗಾಗಿ ಎಲ್ಲವೂ ಸಿಗುತ್ತೆ. ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಒಂದ್ಸಲ ನಿಸರ್ಗಕ್ಕೆ ಬಂದು ಭೇಟಿ ಆದರೆ ನೀವು ನಿರಂತರವಾಗಿ ಇಲ್ಲಿ ಇರ್ತೀರಿ ಅನ್ನೋದಕ್ಕೆ ಈ 4000 ಜನರ ಗ್ರಾಹಕರು ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.